ವಿಜಯಲಕ್ಷ್ಮಿ ವಿರುದ್ಧ ಅಶ್ಲೀಲ ಕಮೆಂಟ್ ಪ್ರಕರಣ ಕಮಿಷನರ್ ಕಚೇರಿಗೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಭೇಟಿ ಕೊಟ್ಟಿದ್ದಾರೆ. ಸೀಮಂತ್ ಕುಮಾರ್ ಸಿಂಗ್ರನ್ನ ಭೇಟಿ ಮಾಡಿದ್ದಾರೆ ವಿಜಯಲಕ್ಷ್ಮಿ. ಸೀಮಂತ್ ಕುಮಾರ್ ಸಿಂಗ್ ನಗರ ಪೊಲೀಸ್ ಆಯುಕ್ತರು. ದೂರು ದಾಖಲಾದ ನಂತರ ಯಾರನ್ನೂ ಅರೆಸ್ಟ್ ಮಾಡಿಲ್ಲ. ಈ ಬಗ್ಗೆ ವಿಚಾರಿಸೋಕೆ ಬಂದಿದ್ದಾರೆ ವಿಜಯಲಕ್ಷ್ಮಿ. ವಕೀಲರ ಜೊತೆ ಆಗಮಿಸಿರುವಂತದ್ದು ದರ್ಶನ್ ಪತ್ನಿ ವಿಜಯಲಕ್ಷ್ಮಿ. ಯಾರನ್ನೂ ಅರೆಸ್ಟ್ ಮಾಡಿಲ್ಲ. ಸೊ ಅದಕ್ಕೆ ಯಾಕೆ ಇಲ್ಲಿವರೆಗೂ ಆದ್ರೂ ಅರೆಸ್ಟ್ ಮಾಡಿಲ್ಲ ಅನ್ನುವಂತ ಪ್ರಶ್ನೆಯ ಅಡಿಯಲ್ಲಿ ಅವರು ಆಗಮಿಸಿದ್ದಾರೆ. ಇಷ್ಟು ದಿನಗಳು ಕಳೆದ್ರು ಯಾರನ್ನು ಅರೆಸ್ಟೇ ಮಾಡಿಲ್ವಲ್ಲ ಯಾಕೆ ಅನ್ನೋದು ಅವರ ಪ್ರಶ್ನೆ. ಸೊ ಆ ಕಾರಣಕ್ಕಾಗಿ ಖುದ್ದಾಗಿ ಅವರೇ ಆಗಮಿಸಿದ್ದಾರೆ. ಈಗ ಕಮಿಷನರ್ ಜೊತೆಗೇನೆ ಅಪ್ಡೇಟ್ ಪಡ್ಕೊಳ್ಬೇಕಾಗತ್ತಲ್ಲ. ಕೆಲವು ಪ್ರಕರಣಗಳಲ್ಲಿ ಈ ಹಿಂದೆ ರಮ್ಯಾ ಕೇಸ್ ಕೊಟ್ಟಂತ ಸಂದರ್ಭದಲ್ಲಾಗಿರ್ಬೋದು, ಕೆಲವು ಪ್ರಕರಣಗಳಲ್ಲಿ ಬಹಳ ಬೇಗ ಅರೆಸ್ಟ್ ಮಾಡಿಬಿಟ್ಟಿದ್ರು. ಸೊ ನಾನು ಕಂಪ್ಲೇಂಟ್ ಕೊಟ್ಟು ಸುಮಾರು ದಿನಗಳೇ ಆಯಿತು, ಇಲ್ಲಿವರೆಗೂ ಏನು ಆಕ್ಷನ್ಸ್ ತೆಗೆದುಕೊಂಡಿದ್ದೀರಾ ಅನ್ನೋದನ್ನು ಕೇಳಬೇಕಾಗತ್ತೆ ಅಂತ ಆಗಮಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಏನು ಡೀಟೇಲ್ಸ್ ಅನ್ನ ನೀಡಿದ್ದಾರೆ, ಏನೇನಾಗಿದೆ ಅನ್ನೋದು ಗೊತ್ತಾಗಬೇಕಾಗತ್ತೆ. ವಿಜಯಲಕ್ಷ್ಮಿ ವಿರುದ್ಧ ಅಶ್ಲೀಲ ಕಮೆಂಟ್ ಹಾಕಿದ್ರಲ್ಲ ತುಂಬಾ ಜನ, ಅವ್ರ ವಿರುದ್ಧ ಆಕ್ಷನ್ಸ್ ತೆಗೆದುಕೊಳ್ಬೇಕು ಅಂತ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು. ಬಟ್ ಯಾಕೋ ಇಲ್ಲಿವರೆಗೂ ಯಾರನ್ನೂ ಅರೆಸ್ಟ್ ಮಾಡಿಲ್ಲ. ಯಾಕೆ ಅರೆಸ್ಟ್ ಮಾಡಿಲ್ಲ? ಕೇಸ್ನ ಅಪ್ಡೇಟ್ ಏನಿದೆ, ಎಷ್ಟು ಜನರನ್ನು ವಿಚಾರಣೆಗೊಳಪಡಿಸಿದ್ದೀರಾ, ಎಷ್ಟು ಅಕೌಂಟ್ಗಳ ಬಗ್ಗೆ ಚೆಕ್ ಮಾಡಿದ್ದೀರಾ, ಏನು ಎತ್ತ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಅಂತ ಕಮಿಷನರ್ ಆಫೀಸಿಗೆ ನೇರವಾಗಿ ತಮ್ಮ ವಕೀಲರ ಜೊತೆಗೆ ವಿಜಯಲಕ್ಷ್ಮಿ ಆಗಮನ.
ಇವತ್ತಿನ ರಿಕ್ವೆಸ್ಟ್ ಏನು ಮೇಡಮ್?
ಯಾಕಂದರೆ ಈ ಹಿಂದೆ ರಮ್ಯಾ ಅವ್ರ ಕೇಸ್ ಕೊಟ್ಟಾಗ 2-3 ದಿನದಲ್ಲೆಲ್ಲ ಹಿಡಿದುಬಿಟ್ಟಿದ್ರು, ಆಗ ಭಾಳ ಚರ್ಚೆ ಆಗಿತ್ತು.
ಇವತ್ತಿಂದ ಏನು ರಿಕ್ವೆಸ್ಟ್?
ಸೊ ಹಾಗಾಗಿ ಇವರ ವಿಚಾರದಲ್ಲಿ ಡಿಲೇ ಆಗ್ತಾ ಇದೆ ಅಂತನೋ ಅಥವಾ ನ್ಯೂ ಇಯರು ಇನ್ನೊಂದು ಮತ್ತೊಂದು ಅಂತ ಪೊಲೀಸರೆಲ್ಲ ಬ್ಯುಸಿ ಆಗ್ಬಿಟ್ಟಿದಾರೋ ಏನು ಕತೆ ಗೊತ್ತಿಲ್ಲ. ಅಪ್ಡೇಟ್ ಸಿಗಬೇಕಾಗಿದೆ, ಏನು ಹೇಳಿ ಕಳಿಸಿದ್ದಾರೆ ಕಮಿಷನರ್ ಸಾಹೇಬ್ರು ಅಂತ
ಇವತ್ತಿನ ರಿಕ್ವೆಸ್ಟ್ ಏನು ಮೇಡಮ್? ಇವತ್ತಿಂದ ಏನು ರಿಕ್ವೆಸ್ಟ್?
ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ
ರಿಪೋರ್ಟ್ ಮಾಡಿ.
ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ರಮೇಶ್, ರಮ್ಯಾ ಕಂಪ್ಲೇಂಟ್ ಕೊಟ್ಟಾಗ ಬಹಳ ಬೇಗ ಕೆಲವರನ್ನ ಅರೆಸ್ಟ್ ಮಾಡಿದ್ರು. ವಿಜಯಲಕ್ಷ್ಮಿ ಅವರು ಕಂಪ್ಲೇಂಟ್ ಕೊಟ್ಟು ದಿನಗಳು ಕಳೀತಾ ಹೋಗ್ತಾ ಇದೆ, ಕೇಸ್ ಅಪ್ಡೇಟ್ ಏನಿದೆ, ಆ ಕಾರಣಕ್ಕಾಗಿ ದಿಢೀರ್ ಭೇಟಿ ಕೊಟ್ರ ಏನು ಉತ್ತರ ಸಿಕ್ತು ಇವರಿಗೆ? ಎಸ್ ನೋಡಿ, ಖುದ್ದಾಗಿ ವಿಜಯಲಕ್ಷ್ಮಿ ಅವರೇ ಕಮಿಷನರ್ ಆಫೀಸಿಗೆ ಭೇಟಿಯನ್ನ ಕೊಟ್ಟಿರುವಂಥದ್ದು. ಕಮಿಷನರ್ ಜೊತೆಗೆ ಮಾತಾಡಿದ್ದಾರೆ, ಈ ಕೇಸ್ಗೆ ಸಂಬಂಧಪಟ್ಟಂತೆಗೆ ಏನು ಅಪ್ಡೇಟ್ಸ್ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಪಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಸಿಗ್ತಾ ಇದೆ. ಬಟ್ ಕಮಿಷನರ್ ಅವರು ಏನು ಉತ್ತರ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗಬೇಕಾಗತ್ತೆ. ಯಾವ ಕಾರಣಕ್ಕೆ ಅರೆಸ್ಟ್ ಮಾಡಿಲ್ಲ, ಒಂದು ವೇಳೆ ಅರೆಸ್ಟ್ ಮಾಡಿದರೆ ಇಂಥವ್ರನ್ನ ಮಾಡಿದ್ದೀವಿ, ಅಥವಾ ವಿಚಾರಣೆಗೊಳಪಡಿಸಿದ್ರೆ ಇಂಥವ್ರನ್ನ ವಿಚಾರಣೆಗೊಳಪಡಿಸಿದ್ದೀವಿ, ಈ ಥರ ಏನು ಡೀಟೇಲ್ಸ್ ಸಿಗುತ್ತೆ ಅನ್ನೋದನ್ನು ನೋಡಬೇಕಾಗತ್ತೆ.
ಮೇಡಮ್, ಇವತ್ತಿನ ರಿಕ್ವೆಸ್ಟ್ ಏನು ಮೇಡಮ್? ಇವತ್ತಿಂದ ಏನು ರಿಕ್ವೆಸ್ಟ್?
ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ
ರಿಪೋರ್ಟ್ ಮಾಡಿ.
ಮೇಡಮ್, ಇವತ್ತಿನ ರಿಕ್ವೆಸ್ಟ್ ಏನು ಮೇಡಮ್? ಇವತ್ತಿಂದ ಏನು ರಿಕ್ವೆಸ್ಟ್ ಇವತ್ತು?
ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರ?
ರಿಪೋರ್ಟ್ ಮಾಡಿ.
ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ರಮೇಶ್, ಈ ಹಿಂದೆ ಕೆಲವು ಕೇಸಸ್ಗಳಲ್ಲಿ ಬೇಗ ಬೇಗ ಆಕ್ಷನ್ಸ್ ಆಗಿತ್ತು ರಮ್ಯಾ ಅವರ ಕೇಸಸ್ ಅಲ್ಲೂ ಕೂಡ, ಬಟ್ ವಿಜಯಲಕ್ಷ್ಮಿ ಅವರ ಕೇಸಸ್ ಅಲ್ಲಿ ಏನ್ ಅಪ್ಡೇಟ್ ಇದೆ?
ಎಸ್ ನಿತಿ, ಏನು ಈ ಒಂದು ಫ್ಯಾನ್ ವಾರ್ಗಳ ಮಧ್ಯೆ ಈ ಒಂದು ಸ್ಟಾರ್ಗಳ ಫ್ಯಾಮಿಲಿ ಹೆಣ್ಮಕ್ಳು ಕೂಡ ಅವ್ರ ಬಗ್ಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಅವ್ರ ಹೇಳಕಾರಿಯಾಗಿ ಟ್ವೀಟ್ ಮಾಡೋದು, ಮೆಸೇಜ್ ಮಾಡೋದು, ಅವರ ದೇಹದ ಬಗ್ಗೆ ಕಾಮೆಂಟ್ಗಳನ್ನ ಮಾಡೋದು, ಅವ್ರು ಹಾಕೋ ಬಟ್ಟೆಗಳ ವಿರುದ್ಧ ಮಾತಾಡೋದು, ಈ ರೀತಿಯಾಗಿ ಸಾಕಷ್ಟು ನಡೀತಾ ಇತ್ತು. ಸೊ ಇದು ಏನು ವಿಜಯಲಕ್ಷ್ಮಿ ಅವರು ಕೂಡ ತಮಗೆ ಬಂದಂತ ಒಂದು ಅಶ್ಲೀಲ ಮೆಸೇಜ್ಗಳು ಅಥವಾ ಕೆಟ್ಟ ಮೆಸೇಜ್ಗಳನ್ನ ವಿರುದ್ಧ ಇವ್ರನ್ನ ಶಿಕ್ಷೆ ಮಾಡ್ಬೇಕು, ಇವ್ರಿಗೆ ಒಂದು ಶಿಕ್ಷೆ ಕೊಡಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಕಮಿಷನರ್ ಆಫೀಸಿಗೆ ಕಳೆದ ಕೆಲ ದಿನಗಳ ಹಿಂದೆ ಭೇಟಿ ಕೊಟ್ಟಿದ್ರು. ಅದಾದ ನಂತರ ಏನು ಭೇಟಿ ಆಗಿಲ್ಲ ಅಂದ್ರೆ ಅದ್ರ ಬಗ್ಗೆ ಅಪ್ಡೇಟ್ ಸಿಕ್ಕಿರ್ಲಿಲ್ಲ ಅವ್ರಿಗೆ. ಯಾಕಂದ್ರೆ ಸಾಕಷ್ಟು ಜನ ಅವ್ರಿಗೆ ಏನು ಮೆಸೇಜ್ ಮಾಡಿದ್ದವರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿಂದ ಬಂದು ಅವರೇ ಬಂದು ತಪ್ಪಾಯ್ತು, ನಾ ಈ ತರ ಮಾತಾಡಿದ್ರು ಸರಿ ಮಾಡಲ್ಲ, ಈ ತರ ಮೆಸೇಜ್ ಮಾಡೋದಿಲ್ಲ ಅಂತ ಹೇಳಿ ಒಂದು ವಿಡಿಯೋನ ಬಿಟ್ಟಿದ್ರು. ಅದಾದ್ಮೇಲೂ ಕೂಡ ಪೊಲೀಸರು ಕೂಡ ಕರೆದು ಯಾರು ಅರೆಸ್ಟ್ ಮಾಡಿದ್ದಾರೆ, ಇಲ್ಲಿವರೆಗೂ ಬಂತು ಈ ಅಪ್ಡೇಟ್, ಈ ಕೇಸ್ ಇಲ್ಲಿವರೆಗೂ ಆಗ್ತಾ ಇದೆ, ಇಲ್ಲಿವರೆಗೂ ಯಾರ್ಯಾರನ್ನ ಅರೆಸ್ಟ್ ಮಾಡಿದ್ದೀರಿ ಅಂತಕ್ಕಂಥ ಅಪ್ಡೇಟ್ ಅನ್ನ ತಾವಾಗಿಯೇ ವಿಜಯಲಕ್ಷ್ಮಿ ಕೊಟ್ಟಿರ್ಲಿಲ್ಲ. ಸೊ ಹಾಗಾಗಿ ಇವತ್ತು ಖುದ್ದಾಗಿ ಅವ್ರು ಅಗೇನ್ ಎರಡನೇ ಬಾರಿ ಏನು ಕಮಿಷನರ್ ಆಫೀಸಿಗೆ ಬಂದು ಸರ್ ಏನಾಗಿದೆ, ನಮ್ಮ ಕೊಟ್ಟಿದ್ದ ಕಂಪ್ಲೇಂಟ್ ಇಲ್ಲಿವರೆಗೂ ಬಂದಿದೆ, ಇಲ್ಲಿವರೆಗೂ ತನಿಖೆ ಆಗಿದೆ ಅಂತ ಕೇಳೋದಕ್ಕೆ ಬಂದಿದ್ರು. ಜೊತೆಗೆ ನೀವು ಹೇಳಿದಾಗೆ ಈ ಹಿಂದೆ ರಮ್ಯಾ ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ದರ್ಶನ್ ಅವರು ಫ್ಯಾನ್ಸ್ ಈ ತರ ಮಾಡ್ತಾ ಇದ್ದಾರೆ ಅಥವಾ ಕೆಲವು ಫ್ಯಾನ್ಸ್ ಈ ತರ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅವರು ಕಂಪ್ಲೇಂಟ್ ಕೊಟ್ಟಿದ್ರು. ಅದಕ್ಕೆ ಇಮಿಡಿಯೇಟ್ ಆಗಿ ಪೊಲೀಸರು ರಿಯಾಕ್ಟ್ ಮಾಡಿದ್ರು, ಒಂದಷ್ಟು ಜನ ಅರೆಸ್ಟ್ ಅನ್ನು ಮಾಡಿದ್ರು, ಅವ್ರ ಕಡೆಯಿಂದ ಕ್ಷಮಾಪಣಾ ಪತ್ರವನ್ನು ಬರೆಸ್ಕೊಂಡು ಕೂಡ ವಾರ್ನಿಂಗ್ ಕೊಟ್ಟು ಕಳಿಸಿದ್ರು. ಬಟ್ ವಿಜಯಲಕ್ಷ್ಮಿ ಅವರ ವಿಚಾರದಲ್ಲಿ ಅಷ್ಟು ಸ್ಪೀಡ್ ಆಗಿ ಎಲ್ಲ ಕೆಲಸ ಆಗಿಲ್ಲ ಅಂತಕ್ಕಂಥದ್ದು ಒಂದಷ್ಟು ವರದಿ. ಸೊ ಆ ವಿಚಾರದ ಬಗ್ಗೆ ತಾವೇ ಖುದ್ದಾಗಿ ಇವತ್ತು ಎರಡನೇ ಬಾರಿ ಕಮಿಷನರ್ ಆಫೀಸಿಗೆ ಬಂದು ಈ ಒಂದು ಇದ್ರ ಬಗ್ಗೆ ಅಪ್ಡೇಟ್ ತೆಗೆದುಕೊಂಡಿದ್ದಾರೆ. ಸದ್ಯಕ್ಕೆ ಅವ್ರಿಗಿರೋ ಮಾಹಿತಿ ಪ್ರಕಾರ ಅದು ತನಿಖೆ ನಡೀತಾ ಇದೆ, ಅದು ಮಾಡಿಸ್ತಾ ಇದೀವಿ, ಸಿಕ್ಕಿದ್ದಾರೆ. ಅದ್ರ ಅಫಿಷಿಯಲ್ ಅವ್ರು ನಮ್ಗೆ ಇನ್ನೂ ಕೆಲವೊಬ್ರು ಮೊನ್ನೆ ಕಾಣೆ ಆಗಿದ್ದಾರೆ, ಅಬ್ಸ್ಕ್ಯಾಂಡ್ ಆಗಿದ್ದಾರೆ ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟಿದ್ದಾರಂತೆ. ಸೊ ಹಾಗಾಗಿ ನೋಡ್ಬೇಕು ಇವತ್ತು ಸಂಜೆ ಒಳಗೆ ಅಥವಾ ನಾಳೆದಲ್ಲಿ ಏನೇನೆಲ್ಲ ಅಪ್ಡೇಟ್ ಸಿಗುತ್ತೆ ಅಂತ ಕಾದ್ ನೋಡ್ಬೇಕಿದೆ ನಿತಿ.
ಓಕೆ, thank you Ramesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಮೇಡಮ್, ಇವತ್ತಿನ ರಿಕ್ವೆಸ್ಟ್ ಏನು ಮೇಡಮ್? ಇವತ್ತಿಂದ ಏನು ರಿಕ್ವೆಸ್ಟ್ ಇವತ್ತು?